ಎಲ್ಲ ಫ್ರೆಂಡ್ಸ್, ಎಲ್ಲ ಇದ್ರೆ ನಾವಂತೂ ಸೂಪರಾಗಿದ್ದೀವಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡ್ತಿದ್ವಿ. ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು ಕೂತಿದ್ದೀವಿ ಹೊರಗಡೆ. ವಾಕಿಂಗ್ ಮಾಡೋಣ ಅಂತ ಬಂದು ಕಾಲು ನೋವು ಅಂತ ಬಂದು ಕೂತಿದ್ದಾರೆ. ಒಂದು ಹತ್ತು ನಿಮಿಷ ವಾಕ್ ಮಾಡಿದೆ ಗೈಸ್, ಕಾಲು ನೋವು ಆಯಿತು ಅಂತ ಕೂತ್ಕೊಂಡಿದ್ದೀವಿ. ಯಾಕೆ ನಮ್ಮ ನವಿಗೆ ಸಿಕ್ಕಾಪಟ್ಟೆ ಕಾಲು ನೋವು ಬರ್ತಾವಂತೆ, ಆ ಕಾಲು ನೋವು ಬರಬಾರ್ದು ಅಂತ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮತ್ತೆ ವಾಕ್ ಮಾಡೋದು. ಸೊ ಬೆಳಗ್ಗೆ ಆರು ಗಂಟೆ ಆರು ಗಂಟೆಗೆ ಎದ್ದು
ಆರು ಗಂಟೆ ಅಲ್ಲ, ಐದು ಮುಕ್ಕಾಲ್ಗೆ ಎದ್ದೇಳ್ಸೋದು.
ಐದು ಮುಕ್ಕಾಲಿಗೆ ಎದ್ದು ಆರು ಗಂಟೆಗೆ ಬಂದು ಐದು ಮುಕ್ಕಾಲಿಂದ ಇಷ್ಟ ತನಕ ವಾಕ್ ಮಾಡಿ ಆರು ಗಂಟೆಲಿ ಕೂತಿದ್ವಿ. ಐದು ಮುಕ್ಕಾಲಿಗೆ ಬೆಳಕರ್ದಿದ್ದೆ ನೋಡಿ, ಐದುವರೆಗೆ ಬೆಳಕಾಗುತ್ತೆ ಅನಿಸುತ್ತೆ.
ಹ್ಮ್ ಐದುವರೆಗಿಂತ ಮೊದಲೇ ಬೆಳಕಾಗುತ್ತೆ ಇವಾಗ.
ಹ್ಞೂ ಎಲ್ಲ ಅಕ್ಕಿ ಕೋಳಿ ಎಲ್ಲ ಕೂಗ್ತಾ ಇದ್ದಾವೆ, ಎದಳಿ ಮೇಲೆ ಎದಳಿ ಮೇಲೆ ಅಂತ.
ಹ್ಮ್
ನೋಡಿ ಗೈಸ್, ಹಕ್ಕಿಗಳು ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ದೂರದಲ್ಲೆಲ್ಲ ಹಾರಾಡ್ತಾ ಇದ್ದಾವೆ. ಇಲ್ಲೊಂದು ಪಾರಿವಾಳ ಬಂದು ಕೂತೈತೆ. ಈ ಮರದಲ್ಲಂತೂ ತುಂಬ ಹಕ್ಕಿಗಳಿದೆ,
ಹ್ಮ್
ಆದರೆ ಒಂದು ಕಾಣಿಸ್ತಾ ಇಲ್ಲ. ನಾವಿಲ್ಲಿ ವಾಕಿಂಗ್ ಮಾಡ್ತಾಯಿದ್ದೀವಿ ಗೈಸ್. ನಮ್ಮ ದಿವ ಎದ್ಬಿಟ್ಟು ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ದಾನೆ. ಅವನು ಅಲ್ಲಿ ನಾವು ಬರ್ಬೇಕಾರೆ ಎದ್ದಿದ್ದ, ಇಷ್ಟೊತ್ತಿಗೆ ಎದ್ದೇಳ್ಬೇಡ ಮಲ್ಕೊಳ್ಳೋ ಮಗನೇ ಅಂತಿದ್ಕೆ
ಇವಾಗ ಬೆಳ್ ಬೆಳಿಗ್ಗೆನೆ ಎಲ್ಲ
ಇವಾಗ ಕೇಳ್ತಾ ಇದ್ದಾನೆ. ಏನಂತೆ?
ಸ್ನಾನ ಮಾಡಿಸ್ಬೇಕಂತ ಕರ್ದ ಕಡ್ತಾ ಇದ್ದೈತಂತೆ.
ಆಯ್ತು ಎದ್ದು ಬಾ, ಎದ್ದಿದ್ಯಲ್ಲ ತಾನೇ, ಎದ್ದು ಬಾ.
ಬಿಡು, ಬೇಡ ಮಂಕಳ್ಳಿ.
ಎರಡು ಮಲಗಿದಾವೆ ಗೈಸ್.
ನಂಗೆ ನಿದ್ದೆ ಬರ್ತೈತೆ, ಮನೆ ಕಬೇಕು ಅನ್ಸೈತೆ. ಇವರು
ದಿವಾ ಎದ್ದು ಬಾ, ಎದ್ದಿದ್ಯಾ ಅಂತ ಗೊತ್ತು, ಬಾ ಮಾಡಿಸ್ತೀನಿ ಸ್ನಾನ ನಾನು.
ಮಂಕ ಮಂಗ ಇವಾಗ ಆಗಲ್ಲ, ಚಳಿ
ಇಷ್ಟು ಬೇಗ ಎದ್ದೇಳ್ಬೇಡ ಮಗನೇ, ಕಣ್ಣು ನೋಡಿ ಹೆಂಗಾಗೈತೆ. ಇನ್ನು ಮಧ್ಯಾಹ್ನ ಮಲಗಲ್ಲ ನೀನು. ಓಕೆ,
ಬೆಡ್ಶೀಟ್ ಹಚ್ಕೊಂಡ್ ಮಂಕೋ, ಬೆಚ್ಚಿಗೆ ಚಳಿ ಆಗ್ತೈತೆ ಹೊರ್ಗಡೆ.
ನಾವೆಲ್ಲೂ ಹೋಗಿಲ್ಲ, ಮಲ್ಕೋ. ಸಂಜೆ ನಾನು ಬರ್ತೀನಲ್ಲ ಡ್ಯೂಟಿಯಿಂದ, ಅವಾಗ ಮಾಡಿಸ್ತೀನಿ. ಓಕೆ?
ಅಪ್ಪ ಅಪ್ಪ ಚರ್ಚೆಲ್ಲ ಅವಾಗ ಅದು ಪಿಪಿ ಅಂತ
ಹಾಂ ಹ್ಞೂ ಸರಿ ಆಯಿತು, ಮಲ್ಕೋ ಇವಾಗ. ಹಾಂ, ಗುಡ್ ನೈಟ್. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಜೀರಿಗೆ ನೀರು ಮಾಡಿಕೊಡಿ ಅಂದರು, ಮಾಡಿಕೊಡ್ತಾ ಇದ್ದೀನಿ ನಾನು. ನಮ್ಮ ನವಿಯವರು ಮಾಮೂಲಿ ನೆಲ ಒರೆಸ್ಕೊಂಡು ಕಸ ಗುಡಿಸ್ಕೊತಾ ಇದ್ದಾರೆ. ನನ್ನ ಮಗ ಎದ್ಬಿಟ್ಟು ಆಚೆ ಬಂದಿದ್ದಾನೆ ಗೈಸ್. ಮಲ್ಕೋ ಅಂತ ಎಷ್ಟು ಹೇಳ್ತಿದ್ದೀವಿ ಕೇಳ್ತಾ ಇಲ್ಲ. ಮಲ್ಕೋ ಮಗನೇ, ಇನ್ನೂ ಟೈಮ್ ಆಗಿಲ್ಲ, ಮಲ್ಕೋ.
ಇಲ್ಲ
ಸರಿ ಬಾ, ಎ ಬಿ ಸಿ ಡಿ ಬರಿ ಬಾ
ಇಲ್ಲ
ಬಾ, ನಿದ್ದೆ ಎಲ್ಲ ಹೋಗುತ್ತೆ ಎ ಬಿ ಸಿ ಡಿ ಬರೆದ್ರೆ. ಓಕೆ, ಮತ್ತಿನ್ನೇನು ಬೇಕು?
ಇಲ್ಲ.
ಇಷ್ಟು ಬೆಳಗ್ಗೆ ಎದ್ದೇಳ್ತಾರೆ ಮಗನೇ, ಇನ್ನು ಆರು ಗಂಟೆ ಇವಾಗ. ನಿಂದೇನಿದ್ರು ಹತ್ತು ಗಂಟೆ ತನಕ ಮಲ್ಕೊಳ್ಳೋದು. ನೀನು ಇವಾಗ ಎದ್ದರೆ ಮತ್ತೆ ಮಧ್ಯಾಹ್ನ ಮಲ್ಕೊಳಕ್ಕಾಗಲ್ಲ ನೋಡು.
ಮಲ್ಕೋ ಆರಾಮಾಗಿ ಬೆಚ್ಚಗೆ. ನಮ್ಗೆ ಯಾರಾದರೂ ಮಲ್ಕೋ ಅಂದರೆ ಸಾಕಾಯ್ತು, ಆರಾಮಾಗಿ ಮಲ್ಕೋತೀವಿ, ಯಾವ ಕೆಲಸನೂ ಬೇಡ ಏನು ಬೇಡ ಅಂತ. ಇದು ನಮ್ಮ ಗುಂಡು ನೋಡಿ ಹೆಂಗೆ ಮಲ್ಗೈತೆ, ಇದು ಎದ್ದು ಕೂತೈತಿ. ಇವತ್ತೇ ಫಸ್ಟ್ ಎದ್ದಿರೋದು, ಇಷ್ಟು ದಿನ ಖುಷಿ ಎದ್ದಳನು, ಇವತ್ತಾಗ ನಮ್ಮ ದಿವ ಎದ್ಬಿಟ್ಟೈತೆ ಬೇಗ. ಚೆನ್ನಾಗಿ ಕುದೀತೈತೆ. ನಮ್ಮ ದಿವ ಹಾಲು ಬೇಕು ಅಂತ ಹೇಳ್ತಾ ಇದ್ದೆ. ನೋಡೋಕೊಳ್ಳೋ ಗ್ರೀನ್ ಟೀ ಇದ್ದಂಗೆ ಐತೆ ಗೈಸ್. ಗ್ರೀನ್ ಟೀ ಬೇಡ ಅಂದರು, ಇದನ್ನು ಕುಡಿತಾ ಇದ್ದಾರೆ ಈಗ. ಸೊ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ ಗೈಸ್. ನಮ್ಮ ನವಿ ಅವರು ವೀಡಿಯೋ ಹಾಕ್ತಾ ಇದ್ದಾರೆ, ಹೋಗಿ ನೋಡಿ. ಹಾಗೆ ಯೂಟ್ಯೂಬಲ್ಲೂ ಬಂದಿರುತ್ತೆ ವೀಡಿಯೋ. ಸೊ ನಮ್ಗೆ ಇವಾಗ ಟೈಮ್ ಆಯಿತು ಡ್ಯೂಟಿಗೆ ಹೋಗೋದು. ಸೊ ಜೀರಿಗೆ ನೀರು ಮಾಡಿಕೊಟ್ಟಿದ್ದೀನಿ, ಇನ್ನೂ ಕುಡ್ದಿಲ್ಲ, ತಣ್ಣಗಾಗಲಿ ಅಂತ ಇಟ್ಟಿದ್ದಾರೆ. ಸೊ ಓಕೆ, ಟಿಫನಿಗೆ ಬರ್ತೀವಿ ಎಂಟು ಗಂಟೆಗೆ, ತಿಂಡಿ ರೆಡಿ ಮಾಡಿದ್ವಿ, ಓಕೆನಾ?
ನಿಮ್ಗೆ ಇಷ್ಟವಾಗಿದ್ದು ಮಾಡಿರ್ತೇನೆ.
ಏನಪ್ಪ ಇಷ್ಟವಾಗಿದ್ದು?
ನಿಮ್ಗೆ ಇಷ್ಟ ಏನು?
ನನಗಿಷ್ಟ ಬಿರಿಯಾನಿ ಇಷ್ಟ.
ವೆಜ್ಜಲ್ಲೇ ಹೇಳು, ನಾನ್ ವೆಜ್ಜಲ್ಲ.
ವೆಜ್ಜಲ್ಲಿ ಏನಿಷ್ಟ ಏನಿಷ್ಟ ಎಲ್ಲದೂ ಇಷ್ಟ ಆಗುತ್ತೆ, ಉಪ್ಪಿಟ್ಟು ಒಂದು ಬಿಟ್ಟು. ಉಪ್ಪಿಟ್ಟು ಮಾತ್ರ ಮಾಡಬೇಡ.
ಆ ವಿಡಿಯೋದಲ್ಲಿ ಹಿಂಗೆ ಹೇಳ್ತಿದ್ದಾರೆ ಗೈಸ್. ಅವಾಗಲೇ ನಿಂಗೆ ಇಷ್ಟ ಏನು ತಿಂಡಿ ಮಾಡ್ತೀನಿ ಅಂತ ಕೇಳಿದ್ರು. ನಾನು ಏನಂದೆ, ನಿಂಗೆ ಇಷ್ಟವಾಗಿದ್ದು ಮಾಡ್ತೀನಿ ಅಂತಂದೆ. ಉಪ್ಪಿಟ ಅಂತ ಇವ್ರಿಗೆ ಇಷ್ಟ ಆಗಿದ್ದು ಉಪ್ಪಿಟ.
ಅಂದರೆ ನಂಗೆ ಇಷ್ಟ ಆಗಿಲ್ಲದನ್ನೇ ಇವಳು ಮಾಡೋದು ಗೈಸ್ ಇವಳು, ಅದಕ್ಕೆ ಉಪ್ಪಿಟ್ಟು ಮಾತ್ರ ಮಾಡಬೇಡ ಅಂತ ಹೇಳ್ತಿದ್ದೀನಿ.
ನಮ್ಗೆ ಉಪ್ಪಿಟ್ಟು ಮಾಡ್ಕೋಬೇಕಂತ ಇವತ್ತೆ ಫ್ರೈಡ್ ರೈಸ್ ಮಾಡ್ಬೇಕಂತ ಏನೈತೆ ನೋಡಿ ಗೈಸ್, ಹೆಂಗೆ
ಹ್ಞೂ ನಿಂಗೆ ಉಪ್ಪಿಟ್ಟು ಇಷ್ಟ ಅಲ್ವಾ?
ಹ್ಮ್ ಹ್ಮ್ ಬಾಯ್, ಹುಷಾರು.
ಹ್ಞೂ ಸರಿ ಓಕೆ ಬಲಾ. ಕರೆಕ್ಟಾಗಿ ಆರೂವರೆಗೆ ಹೋಗ್ತಾ ಇದ್ದೀನಿ ಗೈಸ್ ಡ್ಯೂಟಿಗೆ. ನಮ್ಮ ಮನೆ ಹತ್ರದಿಂದ ಇಲ್ಲ ಎರಡೇ ನಿಮಿಷ, ಅದಕ್ಕೋಸ್ಕರ ಕರೆಕ್ಟ್ ಟೈಮಿಗೆ ಬಿಡ್ತೀನಿ ಮನೇನ. ನೋಡಿ ಗೈಸ್, ತಿಂಡಿಗೆ ಅಂತ ಬಂದ ಇವಾಗ ನಮ್ಮ ನವಿ ಇದ್ದವಳು ಕಿಟಕಿಯಲ್ಲಿ ಬಗ್ ನೋಡಿದೆ. ಇವ್ರ ಅಮ್ಮನ ಜೊತೆ ಮಾತಾಡ್ಕೊಂಡು ಫೋನಲ್ಲಿ ಕೂತಿದ್ರಾ, ಕಿಟಕಿಲಿ ಬಗ್ ನೋಡಿದೆ, ಪೆಚ್ಚಿ ಬಿದ್ದೋದ್ರು. ಯಾರಾದ್ರೂ ದೆವ್ವ ಬದತ್ತ ಬೆಳಗ್ಗೆ ಗೈಸ್ ಎಂಟು ಗಂಟೆಲಿ.
ನೋಡು ಕೈ ಹೆಂಗ್ ನಡದೈತೆ ಅಂತ. ಯಾರು ದೆವ್ವ ಅಲ್ಲ, ಒಂಥರ ಯಾವ್ದೋ ಗ್ಯಾನ್ದಲ್ಲಿ ಇರ್ತೀವಿ.
ಹಾಂ ಕಳ್ಳರು
ಯಾರು ಹಿಂಗ್ ಬಗ್ ನೋಡ್ತಾರ ನಂಗೆ?
ಬೆಲ್ ಮಾಡಿದೆ ಗೈಸ್, ಅದು ಕೇಳಿಸಿಲ್ಲ ನಮ್ಮ ನವಿಗೆ, ಕೇಳಿಸಿಲ್ಲ, ಆಫ್ ಮಾಡಿದ್ರೆ
ಕೇಳ್ಸಿರ ಆಫ್ ಮಾಡೋರು ಅವ್ರಿಬ್ರು. ಆ ಬಾಗ್ಲು ಬಡಿದ್ರ ಆಗಲ್ವಾ?
ಚಿಲ್ಕ ಬಡಿಬಾರ್ದು ಅಂತ ಬಡಿಲಿಲ್ಲ. ಅದಕ್ಕೆ ಏನು ಮಾಡ್ತಾಳೆ ಅಂತ ಬೊಗ್ ಅವ್ರ ಅಮ್ಮನ ಜೊತೆ ಮಾತಾಡ್ಕೊಂಡು ಗೊತ್ತಿದ್ಲು, ಬೆಚ್ಚಿ ಬಿದ್ದೋದ್ಲು. ಏನು ಟಿಫನು ಇವಾಗ ಕೋಪ ಬಂದೈತೆ ಈಗ ಅದಕ್ಕೆ.
ಹೋಗ್ ಮಾತಾಡ್ಸ್ಕೊ.
Wow, my favourite, thank you so much. ಬನ್ನಿ ಹಾಕೊಡಿ.
I hate you so much.
ಆಯ್ತು ಹಾಕೊಡು ಬನ್ನಿ ಬೇಗ, ಟೈಮ್ ಆಯಿತು.
ಹ್ಮ್ ನಾನು ಹಾಕೊಡಲ್ಲ ನೀನ್ ಮಾಡಿರೋ ತಪ್ಪಿಗೆ.
ಆಯ್ತು, ನಾನು ತಿನ್ನಲ್ಲ, ಹಂಗೆ ಹೋಗ್ತೀನಿ, ಓಕೆನಾ?
ಹ್ಮ್
ಸರಿ ಗೈಸ್, ಓಕೆ, ಟೈಮ್ ಆಯಿತು, ಹೊರಡ್ತೀನಿ. ಇವಳು ಹಾಕೊಡಲ್ವಂತೆ. ಆಯ್ತು ಆಯ್ತು ಆಯಿತು ಸರಿ. ಫೈನಲಿ ಹಾಕೊಂಬಂದು ಕೊಡ್ತಾ ಇದ್ದಾರೆ, ಹಾಕೊಡಲ್ಲ ಹಾಕೊಡಲ್ಲ ಅಂದ್ಬಿಟ್ಟು.
ಬ್ಲ್ಯಾಕ್ ಮೇಲ್ ಮಾಡ್ಬೇಕು ನಮ್ಮ ನವಿಗೆ, ಅವಾಗಲೇ ಹೆದ್ರಿಕೊಳ್ಳೋದು.
ಅಲ್ಲ ಗೈಸ್, ಏನಕ್ಕೆ ಭಯ ಪಡ್ಬೇಕು ಅಂತ? ಯಾಕೆ ಭಯ ಆಗುತ್ತೆ? ಜೀವದ ಮೇಲೆ ಆಸೆ ಇದ್ರೆ ಭಯ ಆಗುತ್ತೆ. ಜೀವದ ಮೇಲೆ ಆಸೆ ಐತಾ?
ಆ ಥರ ಎಲ್ಲ ಏನೋ ಯೋಚನೆ ಇರ್ತೀವಿ, ಏನೋ ಮಾತಾಡ್ತಾ ಇರ್ತೀವಿ, ಅವಾಗ ಒಂಥರ ಎದೆನೇ ನೋವು ಹತ್ಕೊಬಿಡ್ತು ಗೈಸ್. ಅಷ್ಟು ಜೋರಾಗೇನೆ ಬಂದೆ, ಸುಮ್ಮನೆ ನೋಡ್ತವ್ರೆ ಸೈಲೆಂಟಾಗೆ.
ನನಗೆ ಅಡ್ರೆಸ್ ಬೇಕು ಅಂತಾನೆ ಬಂದಿಲ್ಲ.
ನವಿ ಅಂತ ಅಂದಿದ್ರು ನಂಗೇನೋ ಅಷ್ಟು ಭಯ ಆಯ್ತಿತ್ತಿಲ್ಲ. ಸುಮ್ಮನೆ ನೋಡ್ತವ್ರೆ ಒಂಥರ ಗಡ್ಗಂಬ ಥರ ನಿಂತ್ಕೊಂಡು ಬಾಗ್ಲುನ ಹಿಂಗ್ ಟ ಇಷ್ಟ್ ಹಿಂಗ್ ಹಿಂಗ್ ಅಂದಿದ್ರೆ ಸಾಕಾಗಿರೋದು.
ಏನ್ ಮಾಡೋಣ, ನಿಮ್ಗೆ ಗೊತ್ತಾಗೋಗ್ತಾನೆ ಟೈಮಿಂಗ್ಸ್ ಆಗೈತೆ, ನನ್ ಗಂಡ ಬರ್ತಾನೆ
ಹ್ಞೂ, ನಾನು ಎಂಟು ಕಾಲಾಯ್ತು, ಇನ್ನು ಎಂಟೂವರೆಗೇನೋ ಬರ್ತಾರೇನೋ ಅನ್ಕೊಂಡು ನಾನು ಸುಮ್ಮನಾದೆ. ಬಂದ್ರು ನೀನ್ ಯಾವತ್ತೂ ಹಂಗ್ ನಿಂತ್ಕೊಳ್ಳಲ್ಲ ಮುದ್ದು.
ನೋಡ್ದು ಏನ್ ಮಾಡ್ತಾಳೆ ಅಂತ ಬಂದು ನೋಡ್ತೀನಿ.
ಆ
ಪ್ರತಿ ಸಲ ನೀನ್ ನೋಡಿರಲ್ಲ ಅಷ್ಟೇ ನನ್ನ.
ಇಲ್ಲ, ನೀನ್ ಯಾವತ್ತೂ ನೋಡಿರಲ್ಲ. ನಾನು ಇವತ್ತು ಸ್ಕ್ರೀನ್ ಹೊಗೆ ಹೋಗ್ಲಿ ಅಲ್ಲ, ಒಗ್ಗರಣೆದು ಸ್ಮೆ ಇದು ಹೋಗ್ಲಿ ಅಂತ ಸ್ಕ್ರೀನ್ ಎಳ್ದಿದ್ದೆ,
ಹ್ಮ್ ನಾನು ಪ್ರತಿ ಸಲ ನೋಡ್ಕೊಂಡ್ ಬರ್ತೀನಿ ಗೈಸ್, ಇವಳು ನಾನು ನೋಡಿರಲ್ಲ, ಈ ಸಲ ನೋಡ್ಬಿಟ್ರು.
ಅಲ್ಲಿ ಹಂಗೆ ಬಿಟ್ಟಿದ್ದೆ. ಯಾವುದೇ ಕಾರಣಕ್ಕೂ ನೀನ್ ನೋಡ್ಕೊಂಡ್ ಬರಲ್ಲ.
ಓ, ನೀನ್ ಬರೋದೇ ಹಿಂಗ್ ನೋಡ್ತೀಯಾ?
ಹ್ಞೂ, ನಾನು ನೀನ್ ಬರೋದೇ ನೋಡ್ತಾ ಇರ್ತೀನಿ. ಎಷ್ಟು ಭಯ ಆಗ್ತೈತೆ ಗೊತ್ತಾ ಗೈಸ್, ಇನ್ನೂ ಎದೆ ಅದು ವಿಡಿಯೋ ಮಾಡ್ಕೊಂಡಿದ್ದೀರಾ ಅನ್ಕೋಬಿಟ್ಟೆ ನಾನು, ವಿಡಿಯೋ ಮಾಡಕ್ ನಿಂತವ್ರೇನೋ ಅಂತ. ಎಷ್ಟು ಜೋರಾಗಿ ಬೇರೆ ಕಿರ್ಚ್ಕೊಂಡೆ. ನಮ್ಮಮ್ಮ ಫೋನಲ್ಲಿ ಮಾತ್ರ ನಮ್ಮ ಅಮ್ಮನೇ ಹೆದರ್ಕೊಂಡಿರ್ತಾರೆ, ಏನೈತೆ ಏನೈತೆ ಅಂತಿದ್ರು. ಅಷ್ಟು ಜೋರಾಗಿ ಕಿರ್ಚ್ಕೊಂಡೆ. ಇದು ಸೇರಿ ಇವ್ರಿಗೆ ಮೂರನೇ ಸಲ ನಾನು ಎದುರಿರೋದು.
ಚೆನ್ನಾಗೈತೆ ದೆವ್ವ ಅನ್ಕೊಂಡು.
ದೆವ್ವ ಅಂತ ಅಲ್ಲ, ಫಸ್ಟ್ನೇ ಸಲ ದೆವ್ವ ಅಂತಾನೆ ಎದ್ಕೊಂಡಿದ್ದೆ. ಏನು ಗೈಸ್, ಪ್ರೆಗ್ನೆಂಟ್ ಅಲ್ಲಿ ನಾನು ಮೇಲ್ ಮಂಕೊಳ್ಳುವೆ, ಇವ್ರು ಕೆಳಗಡೆ ಮಂಕೊಳ್ಳೋರು.
ಯಾವ ಫಸ್ಟ್ ಸಲ ಯಾವಾಗ? ಎರಡು ಎರಡು ಸಲ ಯಾವಾಗ?
ಆ ಏನಾಗ್ಬಿಟ್ಟು ನಂಗೆ ಒದ್ದಾಡಕ್ಕೆ ತುಂಬಾ ಹಿಂಸೆ ಆಗೋದು. ಖುಷಿ ಇದ್ರಲ್ಲಿ ತುಂಬಾ ಆ ಕಡೆ ತಿರ್ಗಕ್ಕಾಗ್ತಿತ್ತಿಲ್ಲ, ಈ ಕಡೆ ತಿರ್ಗಕ್ಕಾಗ್ತಿರ್ಲಿಲ್ಲ, ತುಂಬಾ ಹೊಟ್ಟೆ ನೋವು ಬರೋದು, ಮನಿಕೊಳ್ಳೋಕೆ ಆಗ್ತಿರ್ಲಿಲ್ಲ. ದಿವನ್ ಖುಷಿ ಇದ್ರಲ್ಲಿ ತುಂಬಾನೇ ಖುಷಿ ಇದ್ರಲ್ಲಿ ಅನ್ಭೋಗ್ಸಿದೀನಿ. ಇವ್ರು ಕೆಳಗಡೆ ಮನ್ಗಿದ್ರೆ ಜಿರ್ಲೆ ಒಳಕ್ಕೆ ಎದ್ರುಕೊಂಡು ಇವ್ರು ಲೈಟ್ ಹಾಕೊಂಡು, ಅದು ಮಾಮೂಲಿ ದೊಡ್ಡ ಲೈಟ್ ಹಾಕೊಂಡಿಲ್ಲ, ಫೋನಲ್ಲಿ ಟಾರ್ಚ್ ಇಟ್ಕೊಂಡು ಹುಡುಕ್ತವ್ರು ಜಿರ್ಲೆ ಹುಳನ. ಆಮೇಲೆ ಏನ್ ಮಾಡ್ಬೇಕು, ನನ್ ಮುಖಕ್ ಬಿಡ್ಬೇಕಲ್ವಾ, ಇವ್ರ ಮುಖಕ್ ಹಿಂಗ್ ಟಾರ್ಚ್ ಇಟ್ಕೊಬಿಟ್ಟಿದೆಯಾ ಅಂತ ಹಿಂಗೆ ನಗಾಡ್ತಾರ ಗೈಸ್. ಅಲ್ಲಿ ಬಿಡ್ಕಂಡು ದೆವ್ವ ಅಂತಾನೆ ಹೆದರ್ಕೊಂಡಿದೀನಿ.
ಅದು ಹೆಂಗಿರುತ್ತೆ ಗೊತ್ತಾಗೈತೆ.
ಜೋರಾಗೆ ನಮ್ಮ ಅಪ್ಪ ಅಮ್ಮ ಎಲ್ಲಾರು ಎದ್ಬಿಟ್ರು.
ಎರಡು ಗಂಟೆ ಮೂರು ಗಂಟೆ ರಾತ್ರಿಯಲ್ಲಿ.
ಹ್ಮ್, ಎಲ್ಲಾರು ಎದ್ಬಿಟ್ಟಿದ್ರು. ನಂಗೆ ಕೈ ಕಾಲೆಲ್ಲ ಹಿಂಗ್ ನಡುಕ್ ಬಂದ್ಬಿಟ್ಟಿತ್ತು. ಯಾವಾಗ್ಲೂ ಹಿಂಗ್ ಎದ್ರುಕೋತಿತ್ತಿಲ್ಲ. ಈ ಖುಷಿ ಪ್ರೆಗ್ನೆಂಟ್ ಇಂದ ಒಂಚೂರು ಏ- ಏನಾರ ಆ ಇನ್ನೊಂದ್ಸಲಿ ಅದ್ ಹೇಳಕ್ಕಾಗಲ್ಲ.
ಇನ್ನೊಂದ್ಸಲ ಯಾವಾಗ? ಇನ್ನೊಂದ್ಸಲ ಯಾವಾಗ?
ಬೀರು ಹತ್ರ ಇವಾಗ ಮೊನ್ನೆ ಇನ್ ದುಡ್ಡು ಚಿಕ್ತಾ ಇದ್ದೀನಿ ಅಂದ್ಬಿಟ್ಟು ನೀನ್ ಬಂದ್ಬಿಟ್ಟು ಹಿಂದೆಯಿಂದ ಇಟ್ಕೊಂಡಾಗ ಯಪ್ಪ, ಹೊಟ್ಟೆ ಎಲ್ಲ ನಡುಗ್ತೈತೆ ಗೈಸ್ ನನಗೆ.
ಹೌದಾ? ಹ್ಮ್. ಚೆನ್ನಾಗಿದೆ, ತಿನ್ಬಿಟ್ಟು ಸಿಕ್ತು ಚೆನ್ನಾಗಿ.
ಏನ್ ಹಾಕಿದ್ದೀನಲ್ಲ ಎಕ್ಸ್ಟ್ರಾ
ಎಗ್ಗು.
ಗೊತ್ತಾಗ್ಬಿಡ್ತಾ? ಎಗ್ ಫ್ರೈಡ್ ರೈಸ್ ಗೈಸ್. ನನ್ ಗಂಡ ಕೇಳಿದ್ಕಿಂತ ಒಂಚೂರು ಹೆಚ್ಚಿಗೆನೆ ಮಾಡಿದ್ದೀನಿ ಗೈಸ್ ನಾನು.
Thank you,
ಅವ್ರು ಬರೀ ಫ್ರೈಡ್ ರೈಸ್ ಕೇಳಿದ್ರು, ನಾನು ಎಗ್ ಫ್ರೈಡ್ ರೈಸ್ ಮಾಡಿದ್ದೀನಿ. Thanks ಹೇಳು, Thanks ಹೇಳು ಅಂದ್ರೆ welcome.
welcome.
ನಾನೇ thanks ಹೇಳ್ಕೊಂಡು ನಾ ನಿನ್ನ ಹತ್ರ ನಾನು welcome. ನಾನ ನೀವು ಮಾಡಿದ್ದಾ ಫ್ರೈಡ್ ರೈಸಾ?
ನಾನು ಹೇಳಿದ್ದು ಮಾಡಿದ್ದು.
ಚೆನ್ನಾಗೈತಾ ಹೋಗ್ಲಿ?
Okay okay.
ಹಾ, ಇವಾಗ ತಾನೇ ಚೆನ್ನಾಗೈತೆ ಅಂತ ಹೇಳ್ತಿದ್ರು. ನಂಗೆ ಕೇಳ್ತಾಗೇನೆ ಓಕೆ ಓಕೆ ಅಂತೀರ.
ಇವಳು ಚೆನ್ನಾಗಿದೆ ಅಂದ್ರೆ ಒಪ್ಕೊಳ್ಳಲ್ಲ ಗೈಸ್, ಅದಕ್ಕೆ ಓಕೆ ಓಕೆ ಅಂದ್ರೆ ಒಪ್ಕೋತಾಳೆ ಯಾವಾಗಲೂ ಅಷ್ಟೇ. ಅದಕ್ಕೆ ನಾನು ಚೆನ್ನಾಗಿದೆ ಅಂತ ಹೇಳಕ್ಕೆ ಹೋಗ್ಬಿಟ್ಬಿಟ್ಟಿದ್ದೀನಿ. Okay okay.
ಆಯ್ತು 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 ಆಯ್ತು.
ನಮ್ಮ ದಿವ ಎದ್ದಿದ್ನಲ್ಲ ಗೈಸ್, ಮತ್ತೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಮತ್ತೆ ಡ್ಯೂಟಿಗೆ ಹೋಗ್ತೀನಿ.
ಹ್ಞೂ, ಬಾಯ್, ಲವ್ you, ಹುಷಾರು.
ನಿಮಗೆ ಮತ್ತೆ ಆಮೇಲೆ ಸಿಗ್ತೀನಿ, ಓಕೆನಾ? ಹ್ಞೂ ಎಂಟೂವರೆ ಗೈಸ್ ಇವಾಗ. ಮತ್ತೆ ಇನ್ನೆರಡುವರೆಗೆ ಮತ್ತೆ ಸಿಗ್ತೀನಿ, ಹತ್ತುವರೆಗೆ. ತಿಂತಾನೆ ಇರ್ತೀನಲ್ಲ.
ಇಷ್ಟಿಷ್ಟೇ ಇಷ್ಟಿಷ್ಟೇ ತಿಂತಾರೆ, ಆವಾಗಲೇ ತಿಂತಾರೆ. ಅವರು ಸಣ್ಣ ಕೋರೆ. ನಾನು ಒನ್ ಟೈಮ್ ತಿಂತೀನಿ ಒಂದಿಷ್ಟು.
ಸಣ್ಣ ಏನಿಲ್ಲ ಗೈಸ್, ತುಂಬ ದಪ್ಪ ಇದೆ
ಡುಮ್ಮಕ್ಕಾಗಿದ್ದೀನಿ ಗೈಸ್ ನಾನು ಯಪ್ಪ.
ನೋಡಿ, ಮಖ ಎಲ್ಲ ದಪ್ಪ ಆಗ್ಬಿಡುತ್ತೆ.
ಅದಕ್ಕೆ ಒಂದು ಡೈಲಿ ವಾಕ್ ಮಾಡ್ಕೊಂಡು ಡಯಟ್ ಫಾಲೋ ಮಾಡ್ತೀನಿ.
ಏಳು ಥರ ವಾಕ್ ಮಾಡ್ಬಿಟ್ರೆ ಬೇಗ ಸಣ್ಣ ಆಗ್ಬಿಡ್ತಾಳೆ ಗೈಸ್.
ಗ ಇಲ್ಲ ಆಯ್ತಿರ್ಲಿಲ್ಲ ಗೈಸ್ ಇವತ್ತು.
ನಾಲ್ಕು ರೌಂಡ್ ಹೊಡೆದಿಲ್ಲ.
ಮಧ್ಯರಾತ್ರಿ ಎಚ್ಚರ ಆಗ್ಬಿಟ್ಟು ನಿದ್ದೆನೆ ಬರ್ತಿದ್ದಿಲ್ಲ, ಅದಕ್ಕೆ ವಾಕ್ ಮಾಡಕ್ಕೂ ಆಯ್ತಿರ್ಲಿಲ್ಲ. ಕಾಲು ತುಂಬಾ ನೋವಾಗ್ತಿತ್ತು.
ಹ್ಞೂ
ಅಂದ್ರೆ ದಪ್ಪ ಆಗ್ಬಿಟ್ಟಿದ್ದೀನಲ್ಲ, ಅದರಿಂದ ಕಾಲು ನೋವಾಗ್ತೈತೆ. ವಾಕ್ ಚೆನ್ನಾಗಿ ಮಾಡಿದ್ರೆ ಸರಿ ಹೋಗುತ್ತೆ ಅದೆಲ್ಲ.
ಓಕೆ
ಆಲ್ಮೋಸ್ಟ್ ಸಣ್ಣ ಆಗ್ತೀನಿ.
ಗೈಸ್, ಸಿಗ್ತೀವಿ ನಿಮಗೆ Next time.
ಬಾಯ್ ಬಾಯ್.
ನೋಡಿ ಗೈಸ್, ಮತ್ತೆ ಹತ್ತುವರೆಗೆ ಬಂದೆ. ನಮ್ಮ ದಿವ ಕುತ್ಕೊಂಡು ಇಲ್ಲಿ ತಿಂಡಿ ತಿಂತಾ ಇದ್ದಾನೆ. ಖುಷಿ ಎಲ್ಲ ಕುತ್ಕೊಂಡು ತಿಂಡಿ ತಿಂತಾ ಇದ್ದಾನೆ. ಆಯ್ತಾ ಮಗನೇ ತಿಂಡಿ? ಗುಡ್. ಇಲ್ಲಿ ನಮ್ಮ ನವಿ ಚಳಿ ಆಗ್ತೈತೆ ಅಂತ ಕುತ್ಕೊಂಡು ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾಳೆ. ಇವತ್ತು ಬಂದು ಮೋಡ ಕವಿದ ವಾತಾವರಣ ಇರೋದ್ರಿಂದ ಬಿಸ್ ಬಿಸಿಲು ಬಂದಿಲ್ಲ. ಹಾಂ ಗುಡ್ ಮಗನೇ, ವೆರಿ ಗುಡ್.
ಎಲ್ಲ ಚೆಲ್ಲಾಡ್ಕೊಂಡು ಖಾಲಿ ಖಾಲಿ.
ನೀನು ನೀನು ಚೆಲ್ಲಾಡ್ಕೊಂಡಿದ್ದೀಯ, ನೀನು ಬ್ಯಾಡ್ ಬಾಯ್. ಗೈಸ್, ನಮಗಿಲ್ಲಿ ಹಾಕೊಟ್ಟಿದ್ದಾರೆ, ತಿನ್ನಬೇಕು. ಇಲ್ಲಿ ಚಿಂಟು ಟಿ ವಿ ನೋಡ್ಕೊಂಡು.
ಏನಂತ ಹೇಳಿದೀನಿ, ಅನ್ನನ ಕೆಳಗಡೆ ಬೀಳಿಸ್ಬಾರ್ದು, ದೇವ್ರಂತ ತಾನೇ ಹೇಳಿರೋದು.
ಹಾಂ, ಬೀಳಿಸ್ಬಾರ್ದು ಮಗನೇ ಅನ್ನನ ಕೆಳಗಡೆ. ಓಕೆ,
ನೋಡಲಿ, ರಾತ್ರಿನೇ ಹೇಳಿದೀನಿ. ಬೀಳ್ತೆ ಕಣ. ಹಾಯ್ ಗೈಸ್, ಮತ್ತೆ ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಮ್ಮನೆ ರಿಪೋ ಡ್ಯೂಟಿಯಿಂದ ಬಂದಾಗ್ಲೇನೆ ಎರಡು ಅವರ್ ಆಗಿದ್ದೆ, ಸುಮ್ಮನೆ ಕೂತಿದ್ದು ವಿಡಿಯೋ ಮಾಡೋದು ಬಿಟ್ಬಿಟ್ಟು ಇವಾಗ ನೆನ್ಸ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮಕ್ಳಿಲ್ಲಿ ಹಿಂದೆ ಆಟ ಆಡ್ತಾ ಕೂತಿದ್ದಾರೆ. ಖುಷಿ ಒದೆ ತಿಂತೀಯ ನೀನು ಇವಾಗ ಕುಣಿದ್ರೆ ಅದ್ರ ಮೇಲೆ ಬಿದ್ರೆ ಅಲ್ಲಿ ನೋಡು ಮದು, ಹಂಗ್ ತೋರಿಸ್ತಿಲ್ಲ. ವಿಡಿಯೋನ ಎಡಿಟ್ ಮಾಡ್ತಾರೆ, ಮತ್ತೆ ಎಡಿಟ್ ಮಾಡ್ಕೊಳವಾ.
ಅಷ್ಟು ತೋರ್ಸೋರು ಏನಾಗಲ್ಲ. ಮಕ್ಳ ಕೈಲಿ ಚಾಕು ಇರೋದು ತೋರಿಸ್ಬಾರ್ದು,
ಕುಕ್ಕರೆ ತಿಂದ್ರೆ ಹೊಟ್ಟೆ ನೋವು ಬರುತ್ತಂತೆ.
ಹೊಟ್ಟೆ ಹಾಳಾಗುತ್ತೆ ಅಂತ. ಸೊ ಕಾಫಿ ಕಾಯಿಸ್ಕೊಡಿ ಗೈಸ್, ಕಾಫಿ ಕುಡಿಯೋಣ ಬನ್ನಿ ಗೈಸ್. ಇವಾಗ
ಕಾಫಿ ಕಳಿಸ್ಕೊಡಿ ಗಾಯ್ಸ್ ಅಂತ
ನಮ್ಮ ನವಿಗೆ ಹೇಳಕ್ ಹೋಗಿ ಅವ್ರಿಗೆ ಹೇಳ್ತಾ ಇದ್ದೆ. ಸೊ ಡ್ಯೂಟಿಯಿಂದ ಬಂದು ಹಾಲು ಇರಲಿಲ್ಲ, ಹಾಲು ಇವಾಗ ತರಿಸ್ಬಿಟ್ಟು ದೋಸೆ ಮಾಡ್ತಾರಂತೆ ನಮ್ಮ ನವಿ ಇವತ್ತು. ಇವಾಗ ರುಬ್ಬಿದ್ದಾರೆ ಪಾಪ, ಅದು ಜಾರ್ ಬೇರೆ ಇಲ್ಲ, ಚಿಕ್ಕ ಜಾರಲ್ಲಿ ರುಬ್ಬಿ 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 ಸಾಕಾಗ್ಬಿಟ್ಟು.
ಸಾಕಲ್ಲ.
ಅಂದರೆ ಗೈಸ್, ಅಂದರೆ ಏನಂದರೆ ಯಾವಾಗಾರು ಭಾನುವಾರ ಕೊಡ್ಬೇಕು ಇವಳು ಅದನ್ನ ರುಬ್ ಸರಿ ಮಾಡಿಸ್ಕೊಂಬರಕ್ಕೆ ಜಾರ್ನ.
ಹ್ಮ್
ಇವಾಗ ಹೇಳ್ತಾಳೆ ಮನೆಗೆ ಬಂದಾಗ ಮತ್ತೆ ಕೆಳಗಡೆ ಇಳಿದು ಹೋಗೋದಂದ್ರೆ ತುಂಬ ಬೇಜಾರು ನನಗಂತೂ ಆಗೋದೇ ಇಲ್ಲ. ಈಗ ಮಳೆ ಬೇರೆ ಬರ್ತಾ ಇದೆಯಾ, ಸೋನೆ ಜಿಡಿ ಮಳೆ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು.
ನಾಳೆ ರಿಪೇರಿ ಮಾಡಿಸ್ಕೊಂಡ್ರು ಯಾವನಾರು ಇವಾಗ ಹೇಳಿರೋರು ಮುದ್ದು ಅಷ್ಟೊಂದು ನೀರ್ ಹಾಕ್ತಲೇ ಅಂತ.
ಹ್ಞೂ ಅದು ಮೊದಲೇ ನೀರಲ್ಲ ಅದು.
ಪರವಾಗಿಲ್ಲ,
ಹ್ಞೂ ಸೊ ಇವಾಗ ನಮ್ಮ ನವಿಯವರು ಹ್ಞೂ
ಎಲ್ಲಾರ್ಗು ಕೊಡ್ಬೇಕಪ್ಪ, ನಿನ್ಗೆ ನಿನ್ ಮಕ್ಳಿಗೆಲ್ಲ ಹಾಲ ಹಾಗೆ ನಿಮ್ಗೆ ಬೇಕು ಅಂದ್ರಲ್ಲ ನೀವೇನೆ ಹಾಲ್ ಬೇಕು.
ಇವಾಗ ಕೊಡ್ತೀಯಾ? ನನಗೆ ಕೊಡು ಆದರೆ.
ಓ ನೀವು ಅವ್ರು ಕೇಳಲ್ಲ ಇರ್ತಾರಾ?
ಹ್ಞೂ ಸರಿ ಓಕೆ. ಏನ್ರ ಏನು ಸಮಾಚಾರ?
ಕುಕ್ಕಲೆಲ್ಲ
ಅದಕ್ಕೆ ಎತ್ತಿಟ್ಕೊಳ್ಳ ಇದನ್ನ
ಕುರ್ಕುರೆ ಎಲ್ಲ ತಿನ್ಬಾರ್ದು ಮಗನೇ.
ಮೇಲೆ
ಹ್ಞೂ ನಮ್ಮ ಖುಷಿ ನಮ್ಮ ಹತ್ರ ಒದೇ ತಿನ್ನಕ್ಕೇನೆ ಇದು ಈ ಥರ ಕೆಲಸ ಮಾಡೋದು. ಇಲ್ಲಿ ನೋಡಿ ಎಲ್ಲ ಕಿತ್ತಾಕಿದ್ದಾನೆ. ಈ
ಇಲ್ಲ ಖಾಲಿ ಇದು ಇಲ್ಲ ಖಾಲಿ
ಬೇಕಾ ಒದೇ? ಬರೀ ನೀನು ಎ ಬಿ ಸಿ ಡಿ.
ನೋಡಿ
ಇಲ್ಲಿ ನಮ್ಮ ಮನೆಯವರು ನಮಗೋಸ್ಕರ,
ನಮ್ಮನವರ
ನಮ್ಮ ಮನೆಯವರಲ್ವ ನೀವು, ಪಕ್ಕದ ಮನೆಯವರಾ?
ಅಲ್ಲ, ಆದ್ರೆ ಯಾವತ್ತಾದ್ರೂ ಹೇಳ್ತಿತ್ತ.
ಸೊ ಟೀ ಮತ್ತೆ ರಸ್ ಕೊಟ್ಟಿದ್ದಾರೆ. ಅದರಲ್ಲೇ ಬರೀ ಪರವಾಗಿಲ್ಲ, ಏನು ತಪ್ಪೇನಿಲ್ಲ. ಏನು ಏನ್ ಬೇಕು ಏನ್ ಬೇಕು? ಅದು ಎಲ್ಲೆಲ್ಲಿ ಹೋಯ್ತೈತೆ ಅಲ್ಲಿಗೆ ಹೋಯ್ತೈತೆ ಕಣ್ಣು. ನೋಡಿ ಇವಾಗ ಈ ಕಡೆಗೆ ಬರುತ್ತೆ ಕಣ್ಣು. ಯಪ್ಪ ಚೆಲ್ಬಿಟ್ಟಿಯ, ಆಯ್ತು ಕೂತು ಕೊಡ್ತೀನಿ. ನೋಡಿ ಗೈಸ್, ನಮ್ ನವಿ ಟೋಪಿ ಹಾಕೊಂಡಿದೀನಿ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಬಿಚ್ಚಾಕ್ರಿ ಅಂತ ಹೇಳ್ತಾ ಇದ್ರು. ಸೊ ಇರ್ಲಿ, ವಿಡಿಯೋ ಎಂಡ್ ಮಾಡಿರ್ಲಿಲ್ಲ, ಎಂಡ್ ಮಾಡೋಕ್ಕೋಸ್ಕರ ಬಂದಿದೀವಿ. ನಮ್ಮ ಖುಷಿ ಇಟ್ಕೊಂಡು. ಯಾರಿಷ್ಟ?
ಅಪ್ಪ ಇಲ್ಲ ಬೇಡ,
ಹ್ಮ್
ಅಮ್ಮ ಬೇಕು ಬೇಡ.
ಅಪ್ಪ ಬೇಡವಾ? ನಿಂಗೆಲ್ಲ ತಂದ್ಕೊಡೋದು ಯಾರು? ಎಲ್ಲ ತಿಂಡಿನ
ಇಲ್ಲೇ
ನಿಂಗೆ ಕೇಳಿದ್ರೆ ಕೊಡ್ಸೋದು ಯಾರು?
ಅಮ್ಮ
ಅಪ್ಪ ಕೊಟ್ಟಲ್ಲ ನಂಗೆ.
ನಿಮ್ಮಮ್ಮ ಎಲ್ಲ ಕೊಡ್ಸೋದು, ಅಪ್ಪ ಕೊಡ್ಸೋದು. ಯಾರಿಷ್ಟ?
ಅಮ್ಮ ಅಮ್ಮ
ಯಾರಿಷ್ಟ
ಸುಮ್ಮನೆ
ನಿಂಗೆ? ಯಾರಿಷ್ಟ ಹೇಳು?
ಅಪ್ಪ.
ಯಾರಿಷ್ಟ?
ಅಮ್ಮ
ಅಮ್ಮನಾ? ನಂಗೆ ನೀನ್ ಇಷ್ಟ ಆದ್ರೆ.
ಏ ಬಿಡ್ರಿ ಬಿಡ್ರಿ ನಮ್ಮ ಮಗನ.
ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇವತ್ತು ನಮ್ಮ ಮನೇಲಿ ರಾತ್ರಿ ಊಟಕ್ಕೆ ದೋಸೆ ಗೈಸ್, ದೋಸೆ ತಿಂದ್ಬಿಡ್ಬೇಕು. ದೋಸೆ ತುಂಬಾ ಇಷ್ಟ ನಮ್ಮ ಎಲ್ಲರಿಗೂ, ನಾಲ್ಕು ಜನಕ್ಕೂ ಇಷ್ಟ, ತುಂಬಾ ಫೇವ್ರೇಟ್.
ಖುಷಿಗೆ ಅಷ್ಟಿಲ್ಲ, ದಿವಂಗೆ ನನ್ಗೆ ನಮ್ಮನವ್ರಿಗೆ ತುಂಬಾ ಇಷ್ಟ.
ಹ್ಮ್
ಖುಷಿಗೆ ಇಡ್ಲಿ ಇಡ್ಲಿ ಇಷ್ಟ ಪಡ್ತಾನೆ.
ಓ ಇಡ್ಲಿನ ಇದು?
ಹ್ಮ್
ನಿಂಗೆ ಇಡ್ಲಿ ಇಷ್ಟ ಮಗನೇ?
ಅರೆ ಮಸಾಲೆ ದೋಸೆ ಎಲ್ಲ ತಿಂತಾನೆ, ಹೋಟ್ಲಿನ ತರದ್ದು, ಮನೇದಾಗಲ್ಲ ಖುಷಿಗೆ.
ಹ್ಮ್ ಸೊ ನೋಡಿ ಗೈಸ್, ನಮ್ಮ ಹೆಸರು ರಮ್ಮನ ಹೆಸರು ಬರೀರಿ ಅಂದ್ರೆ ಉಲ್ಟಾ ಕಾಣಿಸ್ತೈತೆ ನಿಮ್ಗೆ. ದಿವಿತ್ ದಿವಿತ್ ಅಂತ ಬರ್ದಿಕ್ಕ ಮೂರ್ ಮೂರ್ ಸತಿ ತಲೆಗೆ ಇದ್ರಾಗೆ ಬುಕ್ ನಿಮ್ಗೆ.
ಖುಷಿ ದಿವಿ ಬರಿಬೇಕಾಯ್ತು ಅಲ್ಲ, ಖುಷಿ ಮತ್ತೆ ಗಾನವಿ ಬರಿಬೇಕಾಯ್ತು. ಅಪ್ಪ ಮಗನ ಹೆಸರು ಮಾತ್ರ ಬರ್ಕೊಂಡಿ.
ನನ್ನ ಹೆಸರು ಬರ್ದಿದ್ದಾನೆ.
ಅಮ್ಮ
Thank you ಮಗನೇ.
ಅಲ್ಲಿ
ಓಕೆ ಗೈಸ್, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್.
ಅಣ್ಣ ಫ್ರೂಟ್ ಅಂತೆ, ಫ್ರೂಟ್
ಆಯ್ತು ಸುಮ್ನಿರಮ್ಮ, ಎಂಡ್ ಮಾಡೋಣ. ಆಯ್ತು ಬಾಯ್ ಮಾಡವ, ಅಲ್ಲಿ ಬಾಯ್ ಮಾಡೋರಿಗೆ ಬಾಯ್. ದಿವಿ ಬಾಯ್ ಮಾಡೋರು.
ಸಾಕು.
Bye.
ಬಾಯ್.
ನನ್ನ ಮಗನ ಕೈ ಬಾಯ್. ಯಾರಿಷ್ಟ? ಯಾರಿಷ್ಟ? ಕೆಳಗೆ ಎಸಿದೀನಿ ಇವಾಗ. ಸುಳ್ಳು ಹೇಳಿದ್ರು ನಿಜ ಹೇಳ್ಬೇಕು. ಯಾರಿಷ್ಟ ಹೇಳಲ್ವಾ?
ಅಪ್ಪ.
ಹೇಳಪ್ಪ ಅಂತ ಹೇಳಿ, ಬೇಗ ಹೇಳು.
ಅಪ್ಪ.
ಆ ಪಪ್ಪಿ ಕೊಡು ನಂಗೆ, ಕೊಡು.
ಅಪ್ಪ. ಅಮ್ಮ.
ಹ್ಮ್ ಕೊಡು ಈ ಕಡೆ.
ಕೊಡ್ ನೀನು.
ಓಕೆ ಗೈಸ್, ನಿಮಗೆ ಹ್ಮ್ ಕೆಳಗಡೆ
ಹೋಗು.
ಚುಚ್ಚುತ್ತೆ ಗಡ್ಡ ತುಟಿಗೆ
ಬೇಡ.
ಪ್ಲೀಸ್ ಕೊಡು ಮಮ್ಮಿ.
ಮಗನ ನಾನೇನು.
ಇಲ್ಲ.
ಹಾ ಖುಷಿ, ನೀನು ನಂಗೆ ಕೊಡು ತುಟಿಗೆ. ಹ್ಮ್
ಚೀ ವ್ಯಾನು
ನಮ್ಮ ನಮ್ಮಮ್ಮ ಕೊಡ್ತಾಳೆ, ನಮ್ಮಮ್ಮ ಕೊಡ್ತಾಳೆ ನೋಡ, ಅಮ್ಮ ಕೊಡ್ತಾಳೆ ಈಗ.
ವ್ಯಾನು.
ಬಿಡಲ್ಲ ಗೈಸ್ ಇವತ್ತು.
ಮುದು ಸುಮ್ಮನೆ ಹೋಗುದು.
Guys, bye bye.
Bye bye. Bye
ಬೇಗ ಹಿಡ್ಕೊಳ್ಳೋ.
bye.